ಹಾಯ್ ಫ್ರೆಂಡ್ಸ್, ನಮ್ಮೂರಲ್ಲಿ ಜಾತ್ರೆ ಇರೋದ್ರಿಂದ ಎಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಹಾಗೆ ಯಾವ ಥರ ತೇರಾಯಿತು, ಎಲ್ಲೆಲ್ಲಿ ಯಾವ ಥರ ಏನು ಉತ್ಸವ ಆಯಿತು ಅನ್ನೋ ಪ್ರತಿಯೊಂದು ವೀಡಿಯೋನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. Malavishwa YouTube channel ಅಂತ. ಪ್ಲೀಸ್ ಎಲ್ಲ ಅಲ್ಲಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮೂರಲ್ಲಿ ಅರಕೆರೆ ಇರೋದ್ರಿಂದ ಅರಕೆರೆದು ಉತ್ಸವ ನಡೀತು. ಜೊತೆಗೆ ಪಾನಕದ ಗಾಡಿಗಳ ಸೇವೆಗಳು ಚೆನ್ನಾಗಿ ತುಂಬ ಚೆನ್ನಾಗಿ ಬಂತು. ಏಕೆಂದರೆ ಪ್ರತಿಯೊಂದು ಏನು ಗಾಡಿಗಳಲ್ಲಿ ಪಾನಕಗಳನ್ನ ಇಟ್ಕೊಂಡು ಪೂಜೆ ಮಾಡಿಕೊಂಡು ಊರಿನಲ್ಲಿ ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ನಿಂತ್ಕೊಂಡಾದಮೇಲೆ ಎಲ್ಲ ಜನಗಳು ಹೋಗಿ ಪಾನಕ ಕುಡ್ಕೊಂಡು ತುಂಬ ಚೆನ್ನಾಗಿ ತೃಪ್ತಿ ಪಟ್ಟರು ಅಂತ ಅಂದ್ಕೊತೀನಿ ಈ ಗಾಡಿ ಸೇವೆಗಳಲ್ಲಿ. ಜೊತೆಗೆ ನಮ್ಮೂರಲ್ಲಿ ತೇರಾಯಿತು ಅಂತನ್ನಲ್ಲ, ಪ್ರತಿಯೊಂದು ತೇರ್ದು ಏನು ಡೆಕೋರೇಷನಿಂದ ಹಿಡ್ದು ಅದಕ್ಕೆ ಬಟ್ಟೆ ಬಿಡೋದು, ಹೂವು ಬಿಡೋದು ಎಲ್ಲ ಪ್ರತಿಯೊಂದು ಅಲಂಕಾರನೂ ನಾವೇ ಮಾಡಿರೋದು. ಅದೆಲ್ಲ ಆದಮೇಲೆ ದೇವ್ರುಗಳ್ದು ಒಂದು ಒಂದು ಸಿಡಿ ಅಂತ ಆಡಿಸ್ತೀವಿ. ಆ ಸಿಡೀಲಿ ದೇವ್ರುಗಳ್ದು ಪ್ರತಿಯೊಂದು ಮಕ್ಳುಗಳನ್ನ ಕರ್ಕೊಂಡು ದೇವ್ರ ಹಿಂದೆಗಡೆಯಿಂದ ಒಂದು ಸೀರೆ ಕೊಟ್ಟಿರ್ತಾರೆ, ಅದನ್ನು ಇಟ್ಕೊಂಡು ಒಂದು ಸಿಡಿ ಕಂಬದಲ್ಲಿ ಸುತ್ತಕೊಂಡು ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಎಲ್ಲರೂ ಒಂದು ಊಟ ಮಾಡಿಕೊಂಡು ಮನೆಗೆ ಹೊರಡೋದೇ ಒಂದು ಖುಷಿ. ಇದು ಈ ವಿಡಿಯೋದ ಡೀಟೇಲ್ಸ್ ಆಗಿರುತ್ತೆ. Thank you.